ವಾಗರ್ಥಾಯಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತೆ ಜಗತ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಎಲ್ಲರಿಗೂ ನಮಸ್ಕಾರ. ಇಂದು ನಾವು ವೃಕ್ಷ ವೈಚಿತ್ರ್ಯಗಳು ಅಂದರೆ ವಿವಿಧ ಮರಗಳ ಕೆಲವು ವೈಚಿತ್ರ್ಯ ವಿಚಾರಗಳ ಕುರಿತಾಗಿ ತಿಳಿಯೋಣ. ಮಾನವನು ತನ್ನ ವೈಜ್ಞಾನಿಕ ಸಂಶೋಧನೆಗಳಿಂದ ಚಂದ್ರಲೋಕದಲ್ಲಿ ಕಾಲೂರುವಷ್ಟು ಯಶಸ್ಸನ್ನು ಸಾಧಿಸಿದ್ದಾನೆ. ಆದರೆ ಪ್ರಕೃತಿ ಇನ್ನೂ ಕೂಡ ತನ್ನ ಪೂರ್ಣ ರಹಸ್ಯವನ್ನು ಅವನಿಗೆ ಬಿಟ್ಟುಕೊಟ್ಟಿಲ್ಲ. ಇದರಿಂದಾಗಿ ಪ್ರಪಂಚದಲ್ಲಿ ಹತ್ತು ಹಲವು ನಿಗೂಢತೆಗಳು ಇಂದಿಗೂ ಹಾಗೇ ಉಳಿದುಕೊಂಡಿವೆ. ಆಸ್ತಿಕರಿಗೆ ದೇವರ ಅಸ್ತಿತ್ವವನ್ನು ದೃಢಪಡಿಸಲು ಇವು ಸಾಕ್ಷಿಯಾಗಿ ನಿಲ್ಲುತ್ತವೆ. ಇಂತಹ ಕೌತುಕಗಳಲ್ಲಿ ವೃಕ್ಷಗಳಿಗೆ ಸಂಬಂಧಪಟ್ಟಂತಹ ಅನೇಕ ವೈಚಿತ್ರ್ಯ ವಿಚಾರಗಳು ಸಹ ಸೇರಿವೆ. ಪ್ರಾಚೀನ ಕಾವ್ಯಗಳಲ್ಲಿ ಒಂದಾದ ನಯಸೇನ ಕವಿಯ ಧರ್ಮಾಮೃತದಲ್ಲಿ ಒಂದು ಮಾವಿನ ಮರದ ಉಲ್ಲೇಖಗಳಿವೆ. ಆ ಮಾವಿನ ಹಣ್ಣನ್ನು ತಿಂದರೆ ನರೆ ಬಂದ ನರರ್ ಮೆಲ್ದೆರೆ ತರುಣತ್ವಂ ಐದರ್ ಮಹಾವ್ಯಾಧಿಗಳಂ ಕರಗುವರ್ ಮೆಲ್ದೊಡೆ ನಿರ್ಜರ ಸನ್ನಿಭರ್ ಅಪ್ಪರ್ ಎಂದು ನಯಸೇನನು ಆ ಮರದ ಮಹಿಮೆಯನ್ನು ಕೊಂಡಾಡಿದ್ದಾನೆ. ನಮ್ಮ ಧಾರ್ಮಿಕ ಪುರಾಣಗಳಲ್ಲಿ ಕಾಶಿ ಕ್ಷೇತ್ರದ ಅಕ್ಷಯ ವಟವೃಕ್ಷದ ಮಹಿಮೆಯನ್ನು ಹೇಳಲಾಗಿದೆ. ಇದು ನಾಶವಿಲ್ಲದ ಮರ. ಇದನ್ನು ಸಮೂಲ ನಿರ್ನಾಮ ಮಾಡಲು ಅನೇಕ ಪ್ರಯತ್ನಗಳು ನಡೆದು ಹೋದವು. ಆದರೂ ಅದು ಮತ್ತೆ ಮತ್ತೆ ಚಿಗುರೊಡೆದು ಬೆಳೆದು ನಿಂತಿದೆ. ಆಂಧ್ರ ಪ್ರದೇಶದ ಅನಂತಪುರ ಜಿಲ್ಲೆಯಲ್ಲಿ 600 ವರ್ಷಗಳಷ್ಟು ಹಳೆಯ ಆಲದ ಮರವೊಂದು ವಿಶಾಲವಾಗಿ ಬೆಳೆದು ನಿಂತಿದೆ. ಇದು ಸಾಧಾರಣ 5 ಎಕರೆಗಳಿಗಿಂತಲೂ ಹೆಚ್ಚು ಸ್ಥಳವನ್ನು ಆವರಿಸಿದೆ ಎನ್ನುತ್ತಾರೆ. ಬಾಲವೀರಯ್ಯನೆಂಬವ ಮೃತಪಟ್ಟಾಗ ಪತಿಭಕ್ತಿ ಪರಾಯಣೆ ಎನಿಸಿದ ಆತನ ಪತ್ನಿ ತಿಮ್ಮಮ್ಮ ಸಹಗಮನ ಮಾಡುವಳು. ಅವಳ ಚಿತೆಯಲ್ಲಿದ್ದ ಆಲದ ಗೆಲ್ಲೊಂದು ಚಿಗುರಿ ಈ ಮಹಾ ಮರವಾಯಿತೆಂದು ಅಲ್ಲಿಯ ಜನರ ನಂಬಿಕೆ. ಮರದ ಬುಡದಲ್ಲಿ ಆಕೆಯ ಮೂರ್ತಿಯೂ ಇದೆಯಂತೆ. ಚೆನ್ನೈಯ ಅನತಿ ದೂರದ ಅಡಿಯೂರಿನಲ್ಲಿರುವ ಆಲದ ಮರವು ಬಹಳ ಪುರಾತನವಾದುದು. ಬೆಂಗಳೂರಿನ ಬಳಿಯ ದೊಡ್ಡಾಲ ಊರಿಗೆ ಬೃಹತ್ ಆಲದ ಮರದಿಂದಾಗಿ ಆ ಹೆಸರು ಬಂದಿದೆ. ಗೌರಿಬಿದನೂರು ತಾಲೂಕಿನ ವಿದುರಾಶ್ವತ್ಥದಲ್ಲಿ ಅರಳಿ ಮರದಲ್ಲಿ ತ್ರಿಮೂರ್ತಿಗಳ ಸನ್ನಿಧಾನವಿದೆ ಎಂಬ ಕಲ್ಪನೆ ಪ್ರಚಲಿತದಲ್ಲಿದೆ. ಇದು ಯುಗಾಂತರದಲ್ಲಿ ನೆಟ್ಟ ಮರವೆಂಬ ಹೇಳಿಕೆಯೂ ಇದೆ. ಅಗಸ್ತ್ಯಮುನಿ ನೆಟ್ಟನೆಂದು ಹೇಳಲಾಗುವ ಒಂದು ಅಶ್ವತ್ಥ ಮರ ತಲಕಾವೇರಿಯಲ್ಲಿದೆ. ಕಾಗಿನೆಲೆಯಲ್ಲಿ ಕನಕದಾಸರ ಸಮಾಧಿಯ ಬಳಿಯಿರುವ ಅರಳಿ ಮರವು ಶತಮಾನಗಳನ್ನು ಕಂಡಿದೆ. ಬೆಳಗಾವಿ ಜಿಲ್ಲೆಯ ನಂದಗಡದಲ್ಲಿ ದೇಶವೀರ ಸಂಗೊಳ್ಳಿ ರಾಯನ ಸಮಾಧಿಯ ಬಳಿ ಇರುವ ಆಲದ ಮರ ಆತನ ಹೆಸರಿನಲ್ಲಿ ಸಾರ್ವಜನಿಕರಿಂದ ಪೂಜೆ ಸ್ವೀಕಾರ ಮಾಡುತ್ತಿದೆ. ತುಳುನಾಡಿನಲ್ಲಿ ಕೂಡ ಹೀಗೆಯೇ ಮಹಿಮಾನ್ವಿತವಾದ ವೃಕ್ಷಗಳಿವೆ. ಕಾಸರಗೋಡು ಜಿಲ್ಲೆಯ ಮಂಜೇಶ್ವರ ಸಮೀಪದ ಕಣ್ವತೀರ್ಥ ಮಠದ ಎರಡು ಅಶ್ವತ್ಥ ಮರಗಳು ವಿಶಿಷ್ಟ ರೀತಿಯಿಂದ ನೂರಾರು ವರ್ಷಗಳಿಂದ ಬದುಕಿಕೊಂಡಿವೆ. ಮಠದ ಮುಂಭಾಗದಲ್ಲಿರುವ ಕಟ್ಟೆಯ ಅರಳಿ ಮರದ ಎಲೆಗಳು ಗಾಳಿ ಬೀಸಿದಾಗ ಇತರ ಅರಳಿ ಮರಗಳಂತೆ ಸದ್ದು ಮಾಡುವುದಿಲ್ಲ. ಇದಕ್ಕೆ ಒಂದು ಹಿನ್ನೆಲೆ ಇದೆ. ಮರದ ಬುಡದಲ್ಲಿ ಹಿಂದೆ ಪೇಜಾವರ ಮಠ ಪರಂಪರೆಯ ಶ್ರೀ ಶ್ರೀ ವಿಜಯಧ್ವಜ ತೀರ್ಥರು ಶ್ರೀಮದ್ ಭಾಗವತಕ್ಕೆ ಟೀಕೆ ಬರೆಯುತ್ತಿದ್ದರಂತೆ. ಆಗ ಮರದ ಎಲೆಗಳು ಪಟಪಟ ಶಬ್ದ ಮಾಡಿ ಅವರ ಯೋಚನೆಗೆ ಆತಂಕ ಒಡ್ಡಿದವಂತೆ. ಆಗ ಗುರುಗಳು ತಾನು ಹೇಳದೆ ಮುಂದೆ ಸದ್ದು ಮಾಡಬಾರದೆಂದು ಆಜ್ಞೆ ಇತ್ತರಂತೆ. ಈಗಲೂ ಅದು ಹಾಗೆಯೇ ಇದೆ ಎಂಬುದು ಐತಿಹ್ಯ. ಮಠದ ಹಿಂಭಾಗದಲ್ಲಿರುವ ಕಟ್ಟೆಗೆ ನಾಲ್ಕು ಬದಿಗಳಲ್ಲೂ ಕಮಾನಿನ ಆಕಾರದ ದ್ವಾರಗಳಿವೆ. ಉಡುಪಿಯ ಅಷ್ಟಮಠದ ಸ್ವಾಮಿಗಳನ್ನು ಇಬ್ಬಿಬ್ಬರನ್ನು ನಾಲ್ಕು ಬಾಗಿಲುಗಳಿಂದ ಕಟ್ಟೆಯಿಂದ ಕೆಳಗೆ ಮಧ್ವಾಚಾರ್ಯರು ಕಳುಹಿಸಿದರಂತೆ. ಆ ಜೋಡಿಗಳೇ ದ್ವಂದ್ವ ಮಠಗಳೆಂದು ಹೇಳಲಾಗುತ್ತದೆ. ಪುತ್ತೂರು ತಾಲೂಕಿನ ಸವಣೂರಿನ ಬಸದಿಯಲ್ಲಿ ಕೇಪಳ ಹೂವಿನ ಗಿಡವೊಂದಿದ್ದು ಅದರಲ್ಲಿ ಅರಳುವ ಹೂಗಳಿಗೆ 16 ಎಸಳುಗಳು ಇರುವುದೆಂಬುದು ವಿಚಿತ್ರವಾಗಿದೆ. ಸವಣೂರಿಗೆ ಹಿಂದೆ ಪುಷ್ಪಪುರವೆಂಬ ಹೆಸರಿದ್ದಿತ್ತು. ಬಾರಕೂರಿನ ಪಂಚಲಿಂಗೇಶ್ವರನ ದೇವಸ್ಥಾನದ ನೆಲ್ಲಿಮರದ ಬುಡದಲ್ಲಿ ಮಾರ್ಕಾಂಡೇಯ ಮುನಿ ತಪಸ್ಸು ಮಾಡಿದ್ದರಂತೆ. ಅದರ ಬಳಿಯಲ್ಲಿ ಒಂದು ಜಾಜಿ ಹೂವಿನ ಗಿಡವಿದ್ದು ಅದರಲ್ಲಿ ನಿತ್ಯ ನಿರಂತರ ಹೂಗಳು ಅರಳುತ್ತಿರುವುದೊಂದು ಮಹಿಮೆಯಾಗಿದೆ. ತುಳುನಾಡಿನ ಸಿರಿಯ ಕಥೆಯಲ್ಲಿ ಒಂದೆರಡು ವೃಕ್ಷಗಳ ಉಲ್ಲೇಖಗಳಿವೆ. ಸಿರಿದೇವಿ ಬೆಣ್ಮಣ್ಣಿಗೆ ಸಮೀಪದ ಅಬ್ಬನಡ್ಕದಲ್ಲಿದ್ದ ಗೋಳಿ ಮರದ ಗೆಲ್ಲಿಗೆ ತೊಟ್ಟಿಲು ಕಟ್ಟಿ ಮಗ ಕುಮಾರನನ್ನು ತೂಗಿದ್ದಳಂತೆ. ಈಗಲೂ ಅಲ್ಲಿರುವ ವೃಕ್ಷವೊಂದನ್ನು ಅದೇ ಎಂದು ಹೇಳುತ್ತಾರೆ. ಕುಮಾರನು ಮಾಯವಾಗಿ ಕಂಚಿನ ಕೋಳಿಯಾಗಿ ಬೆಳ್ಳಿಬೆಟ್ಟು ಎಂಬಲ್ಲಿ ಬಿಳಿ ಬುಗುರಿ ಮರದಲ್ಲಿ ಕೂಗುತ್ತಾನೆ. ಉಡುಪಿ ತಾಲೂಕಿನ ಅಡ್ವೆಯ ಬಳಿ ಇರುವ ಬೆಳ್ಳಿಬೆಟ್ಟಿನ ಆಲಡೆಯಲ್ಲಿ ಒಂದು ಬುಗುರಿ ಮರವಿದೆ. ಸಿರಿದೇವಿಯನ್ನು ಕಾಡಿನಿಂದ ತಮ್ಮ ಅರಮನೆಗೆ ಕರೆದು ತಂದು ಉಪಚರಿಸಿ ಆಶ್ರಯವಿತ್ತ ಬೋಳದ ಅರಸರಾಗಿದ್ದ ಕರಿಯ ದೇಸಿಂಗ ಮತ್ತು ಬಿಳಿಯ ದೇಸಿಂಗರು ಅಡ್ವೆಯ ಕಂಕಣಗುತ್ತಿನ ಸಮೀಪದಲ್ಲಿ ಎರಡು ತಾಳೆ ಮರಗಳಾಗಿ ನೆಲೆ ನಿಂತರಂತೆ. ಈಗಲೂ ಅಲ್ಲಿ ಎರಡು ತಾಳೆ ಮರಗಳಿವೆ. ಮೂಲಿಕೆ ಸೀಮೆಯ ಅವಳಿ ವೀರರಾಗಿ ಮೆರೆದಿದ್ದ ಕಾಂತಾಬಾರೆ ಬುಧಾಬಾರೆಯರನ್ನು ತೊಟ್ಟಿಲು ಕಟ್ಟಿ ತೂಗಿದ ತಾಕಡೆಯ ಮರ ಮುಲ್ಕಿ ಸಮೀಪದ ಕೊಲ್ಲೂರಿನಲ್ಲಿದೆ. ಅದು ಮುಂದೆ ಸೀಮೆಯ ನ್ಯಾಯ ತೀರ್ಮಾನದ ಕಟ್ಟೆಯಾಗಿ ಮೆರೆಯಿತು. ಹಾಗೆಯೇ ಮುಲ್ಕಿಯ ಕೊಲ್ಲೂರಿನಲ್ಲಿ ಕಾಂತಾಬಾರೆ ಬುಧಾಬಾರೆಯರು ನೆಟ್ಟ ಒಂದು ಹಲಸಿನ ಮರವಿದೆಯಂತೆ. ಅದರಲ್ಲಿ ಬರ್ಕೆ ಮತ್ತು ತುಳುವ ಎಂಬ ಎರಡು ವಿಧದ ಫಲ ಬರುತ್ತದೆ ಎಂಬ ನಂಬಿಕೆ ಇದೆ. ಎಕ್ಕಾರಿನ ನಡ್ಯೋಡಿಯಲ್ಲಿ ಒಂದು ಹಳೆಯ ಬಿಳಿ ಅಶ್ವತ್ಥ ಮರವಿದೆ. ಅದರ ಬುಡದಲ್ಲಿ ಎಕ್ಕಾರಿನ ಕೊಡಮಣಿತ್ತಾಯ ಭೂತ ಮೊತ್ತ ಮೊದಲು ಬಂದು ನೆಲೆಯಾಯಿತೆಂಬ ಪರಂಪರೆಯ ಮಾತಿದೆ. ಕಟೀಲು ದೇವಸ್ಥಾನವಿರುವ ದ್ವೀಪದಲ್ಲಿ ಬೆಳೆದು ನಿಂತ ತಾಳಿ ಮರವು ಬಹಳ ಪುರಾತನವಾದುದು. ಅದನ್ನು ಕಡಿಯಬಾರದು ಎಂಬ ನಿಯಮವಿದೆ. ಬಂಟ್ವಾಳ ತಾಲೂಕಿನ ಅಜಿಲಮೊಗರು ಮಸೀದಿಯ ಆವರಣದಲ್ಲಿ ಒಂದು ವಿಚಿತ್ರ ವೃಕ್ಷವಿದ್ದು ಅದು ಇತ್ತೀಚೆಗೆ ಒಣಗಿ ಹೋಗಿರುತ್ತದೆ. ಆ ಮಸೀದಿಗೆ ಸಂಬಂಧಿಸಿದ್ದ ಫಕ್ರುದ್ದೀನ್ ಬಾಬಾ ಎಂಬ ಪುಣ್ಯಪುರುಷರು ಒಮ್ಮೆ ಹಲ್ಲುಜ್ಜಿ ಉಳಿದ ತುಂಡನ್ನು ನೆಟ್ಟು ಬಿಟ್ಟರಂತೆ. ಅದೇ ಮರವಾಗಿ ಕಂಗೊಳಿಸಿತು. ಅದರಲ್ಲಿ ಹೂ ಹಣ್ಣುಗಳು ಆಗುತ್ತಿರಲಿಲ್ಲ. ಅದನ್ನು ಸಕ್ಕರೆ ಮರ ಎನ್ನುತ್ತಿದ್ದರು. ಅನೇಕ ಬಗೆಯ ಔಷಧೀಯ ಗುಣಗಳು ಆ ಮರದ ಬೇರು, ಕೆತ್ತೆ, ಎಲೆಗಳಿಗೆ ಇತ್ತಂತೆ. ತಾಳಿ, ತೆಂಗು ಮೊದಲಾದ ಮರಗಳಿಗೆ ಗೆಲ್ಲುಗಳಿಲ್ಲ. ಆದರೂ ಕೆಲವೊಮ್ಮೆ ರೆಂಬೆ ಒಡೆಯುವುದು ಇದೆ. ಬಜಿಪೆ ಸಮೀಪದ ಶಿಬರೂರು ಹುಣಸೆಕಟ್ಟೆ ರಸ್ತೆಯಲ್ಲಿ 3 ಟಿಸಿಲೊಡೆದ ಒಂದು ತಾಳಿ ಮರವಿದೆ. ನಮ್ಮ ನಾಡಿನ ಹೆಸರುಗಳನ್ನು ಗಮನಿಸಿದಾಗ ಸಂಪಿಗೆ, ಕೇದಗೆ, ಮಂದಾರ, ಕೇಪುಳ, ಪೊಂಗಾರು, ತಾಕೊಡೆ, ರೆಂಜೆ ಇಂತಹ ಹೂ ಹಾಗೂ ಗಿಡಗಳ ಹೆಸರಿನ ಸ್ಥಳಗಳಿರುವುದು ಗೊತ್ತಾಗುತ್ತದೆ. ಹೀಗೆ ನಮ್ಮಲ್ಲಿ ನಾನಾ ಬಗೆಯ ಮಹಿಮೆಗಳನ್ನು ಹೊಂದಿರುವ ಅನೇಕ ಪ್ರಸಿದ್ಧ ವೃಕ್ಷಗಳಿವೆ. ನಮಸ್ಕಾರ. ಇನ್ನಷ್ಟು ವಿಚಾರಗಳೊಂದಿಗೆ ಮತ್ತೆ ಭೇಟಿಯಾಗೋಣ.